ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ನಿಜವಾಗ್ಲೂ ಕುಸಿದು ಹೋಗ್ತಿದ್ದಾರೆ. ಶ್ರೇಷ್ಠ ಮಾಡ್ತಿರೋ ಕುತಂತ್ರಕ್ಕೆ ನಿಜವಾಗ್ಲೂ ಭಾಗ್ಯ ಶೇಕಾಗಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು, ಹಾಗಿದ್ರೆ ಭಾಗ್ಯ ಏನು ಮಾಡ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾನ್ ತನ್ಮಯ್ ತನ್ವಿನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಿದ್ದಾರೆ. ಬಟ್ ಆದರೂ ಕೂಡ ಈ ಒಂದು ವಿಷಯವನ್ನು ಭಾಗ್ಯ ಹತ್ರ ಹೇಳಲಿಕ್ಕೆ ಹೋಗಿಲ್ಲ ಅಂತ. ನಿಜವಾಗ್ಲೂ ಅಮ್ಮನ ಮನಸ್ಸಿಗೆ ನೋವಾಗ್ಬೋದೇನೋ, ಅಕ್ಕ ಆಲ್ರೆಡಿ ಅಮ್ಮನ ಮನಸ್ಸಿಗೆ ಕಾಸು ಮಾಡಿದಾಳೆ, ಮತ್ತು ನಾನು ಕೂಡ ನೋವು ಮಾಡಿದ್ರೆ ಅಮ್ಮ ಎಷ್ಟು ಬೇಜಾರು ಮಾಡ್ಕೋಬೋದು, ಬೇಡ ಅಮ್ಮಂಗೆ ಬೇಜಾರಾಗೋದು ಬೇಡ ಅಂತ ಹೇಳಿ ತನ್ನ ನೋವನ್ನು ತಾನೇ ನುಂಗ್ಕೋತದೆ. ನಿಜವಾಗ್ಲೂ ಒಂದು ಪುಟ್ಟ ಮಗುಗಿರೋ ಬುದ್ಧಿ ತನ್ವಿಗಿಲ್ಲ ಅಂತಾನೆ ಹೇಳ್ಬೋದು. ಇದೆಲ್ಲದರ ಜೊತೆಗೆ ಭಾಗ್ಯ ಮನೆಗೆ ಬರ್ತಿದ್ದಾಗೇನೆ ಕುಸುಮ, ಸುನಂದ ಹಾಗೆ ಧರ್ಮ ಅಂಕಲ್ ಎಲ್ಲರೂ ಕೂಡ ಆ ಮನೆಗೆ ಶ್ರೇಷ್ಠ ಬಂದಿದ್ಲು, ತನ್ವಿ ಕೂಡ ಬಂದಿದ್ಲು ಅಂತೆಲ್ಲಾನು ಕೂಡ ಹೇಳ್ತಿದ್ದಾರೆ. ಇಲ್ಲಿ ಕುಸುಮ ಅವರು ತನ್ವಿನ ಮಾತಾಡೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಸ್ವಲ್ಪ ಅವಕಾಶ ಮಾಡಿಕೊಟ್ಟಿದ್ರು ತನ್ವಿ ಜೊತೆ ಮಾತನಾಡ್ಬೋದಿತ್ತು ಅಂದಾಗ ಹೌದೌದು ಮಾತಾಡ್ಬೋದಿತ್ತು, ನಿಜವಾಗ್ಲೂ ನಾನು ಸರಿಯಾಗೇ ಮಾಡ್ದೆ, ಅವಳನ್ನ ಒಳಗೆ ಬಿಡ್ತೆ, ಅವಳೇನು ಒಬ್ಳೇ ಬಂದಿದ್ಲ, ಅವಳ ಜೊತೆ ಅಷ್ಟು ಇಷ್ಟ ಬಂದಿರಲಿಲ್ವ ಅಂತ ಕುಸುಮ ಅವರು ಹೇಳ್ತಿದ್ದಾಗೆ ಶೇ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ಅಷ್ಟೇ, ಶ್ರೇಷ್ಠ ಬಂದಿದ್ಲ ಅಂದಾಗ ಹೌದು ಶ್ರೇಷ್ಠ ಬಂದಿದ್ಲು, ಹೊರಗಡೆ ನಿಂತಿದ್ಲು, ಅವಳಿಗೆ ಸರಿಯಾಗಿ ಹೋಗಿ ಗ್ರಹಚಾರ ಬಿಡಿಸ್ದೆ, ಅವಳ ಗ್ರಹಚಾರ ಸರಿಯಾಗಿತ್ತು, ಅದಕ್ಕೋಸ್ಕರ ನನ್ನ ಹತ್ರ ಪೆಟ್ಟು ತಿನ್ನಲಿಲ್ಲ, ಇಲ್ಲ ಅವಳನ್ನ ಹಾಗೆ ಸುಮ್ಮನೆ ಕಳಿಸಿದ್ದೆ ತಪ್ಪಾಗೋಯ್ತು, ಒಂದು ನಾಲ್ಕು ಹೊಡೆದೆ ಕಳಿಸ್ಬೇಕಾಗಿತ್ತು ಅವಳನ್ನ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಭಾಗ್ಯಕ್ಕೆ ಅನ್ನಿಸ್ತದೆ, ಏನಿದು ಆ ಭಾಗ ಶ್ರೇಷ್ಠಗೆ ನನ್ನ ಕಂಡ್ರೆ ಆಗೋದಿಲ್ಲ, ಅತ್ತೆ ಅಷ್ಟೆಲ್ಲ ಹೋಗ್ತಿದ್ದಾರೆ ಹೊಡ್ತಿದ್ದಾರೆ, ಆದರೂ ಕೂಡ ಅದು ಎಲ್ಲವನ್ನ ಕೂಡ ಮರೆತು ಮನೆಗೆ ಬರ್ತಾಳೆ ಅಂದರೆ ಏನು ಅರ್ಥ? ಜೊತೆಗೆ ಆಫೀಸ್ಗೂ ಕೂಡ ಜಾಯಿನ್ ಆಗಿದ್ದಾಳೆ ಅವಳು, ಯಾವುದೇ ಕಾರಣಕ್ಕೂ ಕೂಡ ನಾನು ಆಫೀಸಲ್ಲಿ ಇದ್ದೀನಿ ಅನ್ನೋ ವಿಷಯ ಗೊತ್ತಾದ ಮೇಲೂ ಅವಳ ಅಪ್ಲಿಕೇಶನ್ ಹಾಕೋದಕ್ಕೆ ಹೇಗೆ ಸಾಧ್ಯ, ಹೇಗೆ ಅವಳು ಕೆಲ್ಸಕ್ಕೆ ಬರ್ತಾಳೆ ನಾನು ಇದ್ದೀನಿ ಅಂತ ಗೊತ್ತಾದ ಮೇಲೂ ಇಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಆ ಕನಿಕಾ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅನ್ಕೋತಾರೆ. ತದನಂತರ ಇಲ್ಲಿ ಹೋಗಿ ತನ್ವಿ ಜೊತೆ ಮಾತಾಡಿ ತನ್ವಿನ ಕರ್ಕೊಂಡು ಬರಬೇಕು, ನಡಿಬಾಗ ತನ್ವಿ ಜೊತೆ ಮಾತಾಡೋಣ, ಇಲ್ಲಾಂದರೆ ಖಂಡಿತ ಶ್ರೇಷ್ಠ ತನ್ವಿ ತಲೆಯಲ್ಲಿ ಇಲ್ದಿರೋದನ್ನೆಲ್ಲ ತುರುಕ್ಬಿಡ್ತಾಳೆ, ಅವಳೇನು ಸಾಮಾನ್ಯದವಳಲ್ಲ ಅಂದಾಗ ಇಲ್ಲಿ ಭಾಗ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳನ್ನು ಕರ್ಕೊಂಡು ಬರೋದಕ್ಕೆ ಯಾರು ಕೂಡ ಹೋಗೋದಿಲ್ಲ, ಅವಳಿಗೆ ನಾವು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿದ್ಮೇಲೆ ಅವಳಿಗೆ ನಮ್ಮ ಅವಶ್ಯಕತೆ ಯಾವತ್ತು ಬೀಳುತ್ತೋ ಅವತ್ತೇ ಅವಳು ಬರಬೇಕು, ಅವಳನ್ನು ಯಾರೂ ಕೂಡ ಕರ್ಕೊಂಡು ಬರುವುದಿಲ್ಲ, ಅವಳಿಗೆ ಶ್ರೇಷ್ಠ ಇದ್ದಾಳಲ್ವ ಅಂತೆಲ್ಲನೂ ಕೂಡ ಭಾಗ್ಯ ಹೇಳ್ತಾರೆ. ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಭಾಗ್ಯ ಅಂತ ಹೇಳ್ತಿದ್ರು. ಇಲ್ಲ ನನ್ನ ಕಡೆ ಡಿಸಿಷನ್ ಇದು ಅಂತ ಭಾಗ್ಯ ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ಭಾಗ್ಯಕ್ಕೆ ಮತ್ತೆ ಹರ್ಟ್ ಆಗಿದೆ. ಅಲ್ಲಿ ಶ್ರೇಷ್ಠ ಮನೆಯಲ್ಲಿ ಹೋಗಿದೆ ಅನ್ನೋ ವಿಷಯ ಗೊತ್ತಾದಾಗ ಕಪಾಳಕ್ಕೆ ಬಾರಿಸಿದ ಭಾಗ್ಯ ಸ್ವಲ್ಪ ಹೊತ್ತಿನ ಮುಂದೆ ತಾನೇ ತನ್ವಿಗೆ ಸಾರಿ ಕೇಳಬೇಕು ಅಂತ ಅಂದ್ಕೊಂಡಿದ್ರು. ಬಟ್ ಯಾವ ಒಂದು ಕ್ಷಣ ಶ್ರೇಷ್ಠನ ಕರ್ಕೊಂಡು ಈ ಮನೆಗೆ ಬಂದಿದ್ಲು ಅನ್ನೋದು ಗೊತ್ತಾಯಿತು, ಮತ್ತೆ ಭಾಗ್ಯ ರೆಬೆಲ್ ಆಗ್ತಾರೆ. ಇದರ ನಡುವೆ ತನ್ಮಯಿ ಆದೀಶ್ವರಿ ಇಬ್ಬರು ಕೂಡ ಬಾಕ್ಸಿಂಗ್ ಒಂದು ಕ್ಲಾಸಿಂದ ಬರ್ತಾರೆ. ಈ ಕಡೆ ತನ್ಮಯ್ ತನ್ಮಯ್ ತುಂಬ ಬೇಜಾರು ಮಾಡ್ಕೊಂಡಿರುತ್ತೆ. ಯಾಕೆ ಗುಂಡು ಬೇಜಾರು ಮಾಡ್ಕೊಂಡಿದ್ಯಾ ತನ್ಮಯ ಅಂತ ಕೇಳಿದಾಗ ಆ ರೀತಿ ಏನಿಲ್ಲ ಅಂತ ಹೇಳುತ್ತೆ ಮಗು. ಆದರೂ ಕೂಡ ಆದೀಶ್ವರ್ ಫೋರ್ಸ್ ಮಾಡಿದಾಗ ನಿಜವಾಗ್ಲೂ ನನಗೆ ನನ್ನ ಅಕ್ಕನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅನ್ನಿಸ್ತದೆ. ಆ ಅಕ್ಕ ನಾನು ಯಾವತ್ತೂ ಕೂಡ ಬಿಟ್ಟಿದ್ದಿದ್ದೇ ಇಲ್ಲ, ಅವಳು ನಾನು ಯಾವಾಗಲೂ ಜೊತೆಯಾಗಿರ್ತಿದ್ವಿ. ಆದರೆ ಇವತ್ತು ಅಕ್ಕ ನನ್ನ ಜೊತೆ ಇಲ್ಲ, ಅದರಿಂದಾಗಿ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ ಅಂತ ಹೇಳಿದಾಗ ಸರಿ ಆಯಿತು ಬಾ ಭಾಗ್ಯ ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂದಾಗ ಏನು ಮಾತಾಡ್ತಿದ್ರ ನೀವು? ಯಾವುದೇ ಕಾರಣಕ್ಕೂ ಅಮ್ಮನ ಜೊತೆ ಈ ವಿಷಯನ ಮಾತಾಡಬೇಡಿ, ಯಾಕಂದರೆ ಅಮ್ಮ ಆಲ್ರೆಡಿ ತನ್ವಿ ಅಕ್ಕನ ವಿಷಯದಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಈಗ ನಾನು ಮತ್ತೆ ಅದೇ ರೀತಿಯಾಗಿ ಬೇಜಾರು ಮಾಡೋದಕ್ಕೆ ಅಮ್ಮಂಗೆ ಇಷ್ಟ ಇಲ್ಲ, ಅಮ್ಮ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ತನ್ಮಯ್, ನಿನ್ನ ಅಕ್ಕನ ಜೊತೆ ಸರಿ ಆಯಿತು ನಾನು ಮಾತಾಡ್ತೀನಿ, ಅವ್ರ ಮನೆಗೆ ಕರ್ಕೊಂಡು ಹೋಗುವ ಅಂತ ಹೇಳಿ ನಿಮ್ಮ ಪಪ್ಪ ಮನೆಗೆ ಕರ್ಕೊಂಡು ಹೋಗುವ ಅಂತ ಆದೀಶ್ವರಿ ಹೇಳಿದಾಗ ಬೇಡ ಬೇಡ, ಈಗ ಆಲ್ರೆಡಿ ಅಕ್ಕ ಹೇಳಿದೆ ಕೇಳಿದೆ ಪಪ್ಪ ಮನೆಗೆ ಹೋಗಿರೋದಕ್ಕೆ ಅಮ್ಮ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಈಗ ನಾನು ಕೂಡ ಅದೇ ರೀತಿ ಮಾಡಿಬಿಟ್ರೆ ನಿಜವಾಗ್ಲೂ ನನಗೂ ತನ್ವಿ ಅಕ್ಕಂಗೂ ಏನು ವ್ಯತ್ಯಾಸ ಬರುತ್ತೆ, ಅಮ್ಮ ಇನ್ನೂ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ, ಇಲ್ಲ ಈ ಒಂದು ವಿಷಯವನ್ನು ಇಲ್ಲಿಗೆ ಬಿಟ್ಬಿಡಿ ಅಂತ ಮಗು ಹೇಳುತ್ತೆ. ಆದರೂ ಕೂಡ ಇಲ್ಲಿ ತನ್ಮಯ ಹೋದ್ಮೇಲೆ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರೆ ಆದೀಶ್ವರ್. ಹಲೋ ಗೆಳತಿ ಅಂತ ಹೇಳಿ ಗೆಳತಿಗಂತೂ ತುಂಬ ಖುಷಿ ಆಗಿಬಿಡತ್ತೆ. ಹೌದು ನೀವೇನು ಇಲ್ಲಿ ಬಂದಿದ್ದು ಅಂತಿದ್ದಾಗೆ ಯಾಕೆ ಗೆಳತಿ ನಾನು ಬಂದಿದ್ದು ಇಷ್ಟ ಆಗಿಲ್ವಾ ನಿಮಗೆ ಅಂತ ಆದೀಶ್ವರ್ಗೆ ಹೇಳಿದ್ದಕ್ಕೆ ಆ ರೀತಿ ಇದ್ದಿದ್ರೆ ನಾನು ನೀನು ಬಂದಿದ್ದಕ್ಕೆ ಖುಷಿ ಪಡ್ತಿದ್ನ ಫ್ರೆಂಡು, ಏನು ವಿಷಯ ಏನು ಅಂದಾಗ ನಾನು ಭಾಗ್ಯ ಅವ್ರ ಜೊತೆ ಮಾತಾಡಬೇಕು ಅಂತ ಬಂದೆ ತನ್ಮಯ್ ವಿಷಯನ ಅಂತ ಹೇಳ್ತಾರೆ. ಏನದು ಅಂದಾಗ ನಿಜವಾಗ್ಲೂ ತನ್ಮಯ್ ತನ್ವಿನ ತುಂಬ ಮಿಸ್ ಮಾಡ್ಕೋತಿದ್ದಾನೆ, ಅದೇ ಕಾರಣಕ್ಕೆ ನಾನು ಇಲ್ಲಿಗೆ ಬಂದದ್ದು. ಆದರೆ ಅವ್ನು ನಿಮ್ಮ ಹತ್ರ ಹೇಳ್ಕೋತಿಲ್ಲ, ಯಾಕಂದರೆ ನಿಮಗೆ ಮನಸ್ಸಿಗೆ ಹರ್ಟ್ ಆಗ್ಬೋದು, ಅಕ್ಕ ಆಲ್ರೆಡಿ ಹರ್ಟ್ ಮಾಡಿದಾಳೆ, ನಾನು ಕೂಡ ಹರ್ಟ್ ಮಾಡಿಬಿಟ್ರೆ ಏನು ಮಾಡೋದು, ಅಮ್ಮ ನಾನು ಬೇಜಾರು ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾದರೆ ಮತ್ತು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ ಅಮ್ಮನ ಮನಸ್ಸಿಗೆ ಬೇಜಾರು ಮಾಡೋದು ನಂಗೆ ಇಷ್ಟ ಇಲ್ಲ, ಅದೇ ಕಾರಣಕ್ಕೋಸ್ಕರನೇ ನನಗೇನೂ ಹೇಳ್ತಿಲ್ಲ, ನೀವು ಕೂಡ ಮಾತಾಡಬೇಡಿ ಅಂತ ಹೇಳಿದ್ರು. ಆದರೂ ಕೂಡ ನಿಮ್ಮ ಜಗಳ ನಿಜವಾಗ್ಲೂ ಅಲ್ಲಿ ಮಗು ಮೇಲೆ ಪ್ರಭಾವ ಬೀರ್ತಿದೆ. ಅಪ್ಪ ಅಮ್ಮನ ನಡುವೆ ಏನೇ ಇದ್ರು ಅದಕ್ಕೆ ಮಕ್ಕಳು ಬಡವಾಗಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಿಜವಾಗ್ಲೂ ತನ್ವಿ ಎಲ್ಲಿದ್ದಾಳೆ ಅಂತ ಹೇಳಿ ನಾನೇ ಹೋಗಿ ತನ್ಮಯ್ನ ತನ್ವಿನ ಭೇಟಿ ಮಾಡಿಸ್ತೀನಿ ಅಂದಾಗ ಇಲ್ಲ ಇಲ್ಲ ಅದನ್ನೆಲ್ಲ ಮಾಡಬೇಡಿ ನೀವು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಾನೇ ತನ್ಮಯ್ನ ತನ್ವಿ ಜೊತೆ ಮಾತಾಡಿಸ್ತೀನಿ ಅಂದಾಗ ಒಳ್ಳೆ ಕೆಲಸನೇ ಮಾಡಿ, ದಯವಿಟ್ಟು ತನ್ಮಯ್ಗೆ ತನ್ವಿ ಜೊತೆ ಮಾತಾಡೋಕೆ ಹೇಳಿ, ಖಂಡಿತ ನೀವೇನೇ ಇದ್ರೂ ಕೂಡ ಅಣ್ಣ ತಂಗಿನ ದೂರ ಅಕ್ಕ ತಮ್ಮನ್ನ ದೂರ ಮಾಡಬೇಡಿ ಅಂದಾಗ ಖಂಡಿತ ಇಲ್ಲ ಅಂತ ಹೇಳಿ ಭಾಗ್ಯ ಒಪ್ಕೋತಾರೆ. ಆದೀಶ್ವರ್ಗೂ ಕೂಡ ತುಂಬಾ ಖುಷಿ ಆಗತ್ತೆ. ನೋಡಿದ್ಯಾ ನನ್ನ ಮಗ ನಿನ್ನ ಮಗ ಎಷ್ಟು ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ, ಈ ಬುದ್ಧಿ ತನ್ವಿಗಿದ್ದಿದ್ರೆ ನಿನ್ನ ಬಗ್ಗೆ ಇಂಥ ಒಂದು ಭಾವನೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಕೇಳ್ತಿದ್ದಾರೆ. ಆದರೂ ನಾನು ತನ್ವಿ ಬಗ್ಗೆ ಕೋಪ ಮಾಡಿಕೊಂಡು ತನ್ಮಯ್ ಬಗ್ಗೆ ಯೋಚನೆ ಮಾಡೋದೇ ಬಿಟ್ಬಿಟ್ಟೆ. ನಿಜವಾಗ್ಲೂ ಇವರಿಬ್ಬರ ನಡುವೆ ಇರ್ತಕ್ಕಂಥ ಬಾಂಡಿಂಗಿಂದ ತನ್ಮಯ್ ಮೇಲೆ ಇಷ್ಟು ಪ್ರಭಾವ ಬೀರಿದೆ ಅನ್ನೋದು ಖಂಡಿತ ನನಗೆ ಅರ್ಥನೇ ಆಗಲಿಲ್ಲ. ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಇದ್ರ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ವಲ್ಲ, ತನ್ಮಯ್ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಬೋದು ಅಂತ ಅಂತ ಭಾಗ್ಯ ಅನ್ಕೋತಾಳೆ. ಜೊತೆಗೆ ಇಲ್ಲಿ ಖಂಡಿತವಾಗ್ಲೂ ತನ್ಮಯ್ನ ಕಾಲ್ ಮಾಡಿ ಮಾತಾಡಿಸ್ತೀನಿ ತನ್ವಿ ಜೊತೆ, ನಾನೇ ಸಂಜೆ ಬಂದು ತನ್ವಿಗೆ ಕಾಲ್ ಮಾಡಿಸ್ತೀನಿ ಅಂತ ಹೇಳಿ ನಾನು ಜಾಬ್ಗೆ ಹೋಗ್ತೀನಿ ಅಂತ ಹೇಳಿ ಭಾಗ್ಯ ಕೆಲಸಕ್ಕೆ ಹೊರಟು ಬರ್ತಿದ್ದಾರೆ. ಅತ್ತ ಕಡೆ ಆದೀಶ್ವರ್ ಮನೆಗೆ ಯಾರೋ ಒಬ್ರು ಗೆಸ್ಟ್ ಬಂದಿದ್ದಾರೆ, ಕಾಮತ್ ಅವ್ರ ಹತ್ರ ಮಾತಾಡ್ತಿದ್ದಾರೆ. ನಮ್ಮ ಮನೇಲಿ ಫಂಕ್ಷನ್ ಇದೆ, ನೀವು ಎಲ್ಲರೂ ಕೂಡ ಮಿಸ್ ಮಾಡ್ದಂಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಕಿಶೋರ್ ಮತ್ತು ಕಿಶನ್ ಮತ್ತು ಪೂಜಾಗೂ ಕೂಡ ಹೇಳ್ತಾರೆ, ಕನಿಕಾಗೂ ಕೂಡ ಹೇಳ್ತಾರೆ. ಇಲ್ಲಿ ಕನಿಕಾ ಎಲ್ಲರೂ ಮುಂದೆನೇ ಇಡಿಯಟ್ ಅಂತ ಹೇಳಿ ಕಿಶನ್ನ ಕರೆದ್ಬಿಡ್ತಾಳೆ. ತದನಂತರ ಅವರು ಹೋಗ್ತಿದ್ದಾಗೆ ಇಲ್ಲಿ ಪೂಜಾ ಕನಿಕಾನ ತರಾಟೆಗೆ ತಗೋತಿದ್ದಾಳೆ ಮಾವನ ಮುಂದೆನೇ. ನೋಡು ಕನಿಕಾ, ನೀನು ಇಡಿಯಟ್ ಅಂತ ಕರಿಬಹುದು ನಿಮ್ಮಣ್ಣನ, ನೀನು ಮೊದಲಿಂದನೂ ಅದೇ ರೀತಿ ಕರೀತಿರ್ಬೋದು, ಆದರೂ ಕೂಡ ಅವ್ರು ನಿನ್ನ ಅಣ್ಣ. ನೀನು ಮನೇಲಿ ಕರೆದ್ರೆ ಒಂದು ರೀತಿ ಸರಿ, ಆದರೆ ನಾಲ್ಕಾರು ಜನದ ಮುಂದೆ ಕೂಡ ನೀನು ಇದೇ ರೀತಿ ಕರೆದ್ರೆ ಅದು ನನಗೆ ಖಂಡಿತ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂತ ಪೂಜಾ ಹೇಳಿದ್ದಕ್ಕೆ ಅವನು ನನ್ನ ಅಣ್ಣ ಅಂತ ಹೇಳಿ ಕನಕ ಹೇಳಿದ್ದಕ್ಕೆ, ಹೌದು ನಿನಗೆ ಅಣ್ಣನೇ, ಆದರೆ ಈಗ ನನಗೆ ಅವರು ಗಂಡ ಕೂಡ, ಹಾಗಾಗಿ ಹೇಳ್ತಾ ಇದ್ದೀನಿ ನನ್ನ ಗಂಡನ ವಿಷಯವಾಗಿ ನೀನು ಈ ರೀತಿ ಮಾತಾಡೋದು ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂತ ಪೂಜಾ ಹೇಳಿದಾಗ ಕಾಮತ್ ಅವ್ರು ಕೂಡ ಅವಳು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಇನ್ನು ಮುಂದೆ ನೀನು ಪೂಜಾನ ಅತ್ತಿಗೆ ಅಂತ ಕರಿಬೇಕು, ಹಾಗೆ ಕಿಶನ್ನ ನೀನು ಅಣ್ಣ ಅಂತ ಕರಿಬೇಕು, ನಾಲ್ಕು ಜನ ಮುಂದೆ ಏನಾದರೂ ಕರೀಲೇಬೇಕು ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕನಿಕಾಗೆ ತುಂಬ ಸಿಟ್ಟು ಬರುತ್ತೆ. ತದನಂತರ ಮರುದಿನ ಇಲ್ಲಿ ಮತ್ತೆ ಶ್ರೇಷ್ಠ ಆಫೀಸಿಗೆ ಬಂದಿದ್ದಾಳೆ. ಆಫೀಸಿಗೆ ಬರ್ತಿದ್ದಾಗೆ ನನ್ನ ಮಗಳು ಬರ್ತಾಳೆ ಕಾಲೇಜಿಂದ, ನಾನು ಮಾತಾಡಿಸಿ ಬರ್ತೀನಿ ಅಂತ ಹೊರಗಡೆ ಬಂದಾಗ ಭಾಗ್ಯ ಯಾವ ಮಗಳು ಅಂತ ಅಂದ್ಕೊಂಡು ಬರ್ತಾರೆ. ನೋಡಿದ್ರೆ ತನ್ವಿ. ತನ್ವಿ ಬರ್ತಿದ್ದಾಗೆ ಹಣೆಗೆ ಮುತ್ತನ್ನಿಟ್ಟು ಇಲ್ಲಿ ತನ್ವಿನ ಕರ್ಕೊಂಡು ಹೋಗ್ತಿರ್ತಾಳೆ. ಇದನ್ನು ನೋಡಿದೆ ನಿಜವಾಗ್ಲೂ ಭಾಗ್ಯ ಕಂಗಾಲಾಗಿದ್ದಾರೆ. ತನ್ನ ಮಗಳು ತನ್ನ ಜಾರಿ ಇನ್ಯಾರನ್ನೋ ಅಮ್ಮ ಅಂತ ಹಚ್ಕೊಂಡು ಇನ್ಯಾರನ್ನೋ ಅಮ್ಮನ್ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಿರೋದನ್ನ ನೋಡಿ ನಿಜವಾಗ್ಲೂ ಭಾಗ್ಯಗೆ ಸಹಿಸೋಕ್ಕಾಗ್ತಿಲ್ಲ. ಹಾಗಿದ್ರೆ ಭಾಗ್ಯ ಏನು ಮಾಡ್ಬೋದು? ಖಂಡಿತವಾಗ್ಲೂ ತನ್ನ ಮಗಳನ್ನ ಕಿತ್ಕೊಂಡಂಥ ಶ್ರೇಷ್ಠ ತಾಂಡವ್ಗೆ ಸರಿಯಾಗಿ ಪಾಠ ಕಲಿಸಿ ಚಳಿ ಬಿಡಿಸ್ತಾರಾ? ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.